ನಮಸ್ತೆ ಕರ್ನಾಟಕ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಣ. ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋ ಮುಂಚೆ ಪ್ರೀವಿಯಸ್ ಡೇ ಮಾರ್ಕೆಟ್ ಬಿಹೇವಿಯರ್ನ ತಿಳ್ಕೊಬೇಕಾಗತ್ತೆ, ಓಕೆನಾ? ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಅಬ್ಸರ್ವ್ ಮಾಡಿ, ಯಾವ ರೀತಿ ಅನಾಲಿಸಿಸ್ನ ಮಾಡಬೇಕಂದ್ರೆ ತಿಳಿಸ್ಕೊಡ್ತೇನೆ. ಓಕೆ, ಪ್ರೀವಿಯಸ್ ಡೇ ಮಾರ್ಕೆಟ್ನಲ್ಲಿ ನೋಡಿ ಯಾವ ರೀತಿ ಪ್ರೈಸನ್ನು ಕೆಳಗಡೆ ತೊಗೊಂಬಂದಿದ್ದಾರೆ ಅಂತೇಳಿ ನೋಡೋಣ. ಪ್ರೈಸ್ ಏನಾಗಿದೆ ಅಂದರೆ ಕೆಳಗಡೆ ಓಪನ್ ಮಾಡಿ ಪ್ರೈ ಪ್ರೈಸನ್ನು ಮೇಲ್ಗಡೆ ತೊಗೊಂಡೋಗಿದ್ದಾರೆ, ಓಕೆನಾ? ಪ್ರೈಸ್ ಏನಾಗಿದೆ, ಕೆಳಗಡೆ ಬಂದು ಮೇಲ್ಗಡೆ ತೊಗೊಂಡು ಹೋಗಿ ಆಮೇಲೆ ನಿಧಾನಕ್ಕೆ ಸೆಲ್ಲಿಂಗ್ ಮಾಡ್ಕೊಂಡು ಏನು ಮಾಡಿದ್ದಾರೆ ಅಂದರೆ ಬೈಯರ್ಸ್ನ ನಿಧಾನಕ್ಕೆ ಇಲ್ಲಿ ಗೊತ್ತು ಯಾರಿಗೆ ಗೊತ್ತಾಗದಂಗೆ ಏನು ಮಾಡಿದ್ದಾರೆ ಅಂದರೆ ಟ್ರ್ಯಾಪ್ ಮಾಡಿ ಕೆಳಗಡೆ ತೊಗೊಂಬಂದಿದ್ದಾರೆ, ಓಕೆನಾ? ಆಲ್ರೆಡಿ ನಾವು ಅಪ್ಡೇಟ್ ಮಾಡಿದ್ವಿ, ನಿನ್ನೆ ಮಾರ್ನಿಂಗಲ್ಲಿ ಅಪ್ಡೇಟ್ ಮಾಡಿದ್ವಿ, ಪ್ರೈಸ್ ಎನಿ ಟೈಮ್ ಸೆಲ್ಲಿಂಗ್ ಬರುವಂಥ ಚಾನ್ಸಸ್ ಇರುತ್ತೆ ಅಂತೇಳಿ. ಯಾಕೆ ಬರುತ್ತೆ ಅಂತ ಕೂಡ ಹೇಳಿದ್ವಿ, ಅದು ಲಿಕ್ವಿಡಿಟಿನ ಕ್ಲಿಯರ್ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳಿ ಹೇಳಿದ್ವಿ, ಓಕೆನಾ? ಸೊ ಅದೇ ರೀತಿ ಲಿಕ್ವಿಡಿಟಿ ಏರಿಯಾನ ಹಾಗೂ ನಾವು ಹಾಕಿರೋ ಝೋನ್ಸನ್ನು ಎಲ್ಲ ಕ್ಲಿಯರ್ ಮಾಡಿದೆ, ಓಕೆನಾ? ಸೊ ಇವಾಗ ಪ್ರೈಸ್ ಇವತ್ತಿನ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕಂತ ಹೇಳಿ ನೋಡೋಣ. ಸೊ ಇವತ್ತಿನ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕಂದ್ರೆ ನಮ್ಮದು ಸ್ಮಾರ್ಟ್ ಮನಿ ಬೈಯರ್ಸ್ ಝೋನ್ ಇದೆ, ಓಕೆ. ಈ ಝೋನ್ಗೆ ಎನಿ ಟೈಮ್ ಏನಾಗುತ್ತೆ, ಪ್ರೈಸು ಕೆಳಗಡೆ ಬರುವಂಥ ಚಾನ್ಸಸ್ ಇರುತ್ತೆ, ಓಕೆ. ಇದಕ್ಕೆ ಈ ಝೋನ್ಗೆ ಅಟ್ರಾಕ್ಟ್ ಆಗುತ್ತೆ, ಈ ಈ ಝೋನ್ಗೆ ಬರುತ್ತೆ. ಸೊ ಯಾವ ರೀತಿ ಇದಕ್ಕೆ ಬೈಯಿಂಗ್ ಸೈಡ್ ಬಂದರೆ ಮಾರ್ಕೆಟ್ ನೆಕ್ಸ್ಟ್ ಈ ಲೆವೆಲ್ಗೆ ಬಂದರೆ ಈ ಲೆವೆಲ್ಗೆ ಬಂದರೆ ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕಂದ್ರೆ ಇಲ್ಲಿ ಒಂದು ಹ್ಯಾಮರ್ ಹೊಡೆಯುತ್ತೆ, ಓಕೆ. ಈ ಥರ ಹ್ಯಾಮರ್ ಹೊಡೆದ್ರೆ ಮಾತ್ರ ನಾವು ಏನು ಮಾಡಬೇಕು, ಟ್ರೇಡಿಂಗ್ ಸೆಟಪ್ನ ಮಾಡ್ಕೋಬೇಕಾಗತ್ತೆ ಬೈಯಿಂಗ್ ಸೈಡ್ ಹೋಗ್ಲಿಕ್ಕೆ. ಅದರ್ವೈಸ್ ಯಾವುದೇ ಕಾರಣಕ್ಕೂ ಮಾಡೋ ಹಾಗಿಲ್ಲ, ಓಕೆನಾ? ನೆಕ್ಸ್ಟ್ ಏನಾಗುತ್ತೆ, ಪ್ರೈಸ್ ಇಲ್ಲಿಂದ ರಿಜೆಕ್ಷನ್ ಆಯ್ತಂದ್ರೆ ಒಂದು ವೇಳೆ ನೆಕ್ಸ್ಟ್ ಪ್ರೈಸ್ ಎಲ್ಲಿವರೆಗೂ ಹೋಗುವಂಥ ಚಾನ್ಸಸ್ ಇರುತ್ತಂದ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್ ತ್ರೀ ಹಂಡ್ರೆಡ್ವರೆಗೂ ಹೋಗುವಂಥ ಚಾನ್ಸಸ್ ಇರುತ್ತೆ, ಓಕೆ. ಸೊ ಅದೇ ರೀತಿ ನೆಕ್ಸ್ಟ್ ನಿಫ್ಟಿನ ಅನಾಲಿಸಿಸ್ನ ಮಾಡೋಣ. ನಿಫ್ಟಿನ ಅಬ್ಸರ್ವ್ ಮಾಡಿ, ಪ್ರೈಸ್ ನಿನ್ನೆ ಮಾರ್ಕೆಟ್ನಲ್ಲಿ ಯಾವ ರೀತಿ ಬಿಹೇವಿಯರ್ ಆಗಿತ್ತಂದ್ರೆ ನೋಡ್ಬೋದು. ಈ ಪಾಯಿಂಟಲ್ಲಿ ಅಬ್ಸರ್ವ್ ಮಾಡಿ, ಪ್ರೈಸ್ ಏನಾಗಿದೆ, ಸೆಲ್ಲಿಂಗ್ನ ಮಾಡ್ಕೊಂಬಂದು ಏನು ಮಾಡಿದೆ, ಪ್ರೈಸನ್ನು ಹೋಲ್ಡ್ ಮಾಡಿದ್ದಾರೆ, ಓಕೆನಾ? ಹೋಲ್ಡ್ ಮಾಡಿ ಏನು ಮಾಡಿದ್ದಾರೆ ಅಂದರೆ ಬೈಯರ್ನ ಯಾರಿಗೂ ಗೊತ್ತಾಗದಾಗೆ ಬೈಯರ್ನ ಟ್ರ್ಯಾಪ್ ಮಾಡಿ ಏನು ಮಾಡಿದ್ದಾರೆ ಅಂದರೆ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ನ ಮಾಡಿದ್ದಾರೆ ಅಗ್ರೆಸಿವ್ ಆಗಿ, ಓಕೆನಾ? ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆದಮೇಲೆ ಪ್ರೈಸ್ ಏನಾಗಿದೆ, ಇಲ್ಲಿ ಬಾಟಮಲ್ಲಿ ಕ್ಲೋಸ್ ಆಗಿದೆ. ಇದು ಕೂಡ ಅಪ್ಡೇಟ್ ಮಾಡಿದ್ವಿ, ನಿಫ್ಟಿನೂ ಕೂಡ ಎನಿ ಟೈಮ್ ಸೆಲ್ಲಿಂಗ್ ಬರುತ್ತೆ ಅಂತ ಹೇಳಿ ಹೇಳಿದ್ವಿ. ಸೊ ನೆಕ್ಸ್ಟ್ ಏನಾಗಿದೆ, ಪ್ರೈಸು ಇಲ್ಲಿ ಬಂದು ಕ್ಲೋಸ್ ಆಗಿದೆ, ಓಕೆನಾ? ಸೊ ಇವಾಗ ಇವತ್ತಿನ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕಂದ್ರೆ ನಿಫ್ಟಿಯಲ್ಲಿ ನೋಡ್ಬೋದು, ಇಲ್ಲಿ ಝೋನ್ ಅನ್ನ ಮಾರ್ಕ್ ಮಾಡಿದ್ದೀವಿ ಟ್ವೆಂಟಿ ಫೋರ್ ತೌಸಂಡ್ ಏಟ್ ಫಾರ್ಟಿಯಿಂದ ಟ್ವೆಂಟಿ ಫೋರ್ ತೌಸಂಡ್ ಏಟ್ ಟ್ವೆಂಟಿವರೆಗೂ, ಓಕೆ. ಆ ಝೋನಲ್ಲಿ ಏನಾಗುತ್ತೆ, ಎನಿ ಟೈಮ್ ಏನಾಗುತ್ತೆ, ಒಂದು ರಿಜೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಯಾವ ರೀತಿ ಅನಾಲಿಸಿಸ್ನ ಮಾಡ್ಬೇಕಂದ್ರೆ ಒಂದು ಹ್ಯಾಮರ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ ಪ್ರೈಸಲ್ಲಿ, ಓಕೆನಾ? ಅದು ಹ್ಯಾಮರ್ ಕ್ರಿಯೇಟ್ ಆಯ್ತಂದ್ರೆ ಸೊ ನಾವು ಏನು ಮಾಡ್ಬೋದು, ಎನಿ ಟೈಮ್ ಪುಲ್ ಬ್ಯಾಕ್ ಬರುತ್ತೆ, ಓಕೆ. ಪುಲ್ ಬ್ಯಾಕ್ ಬಂದಾಗ ನಾವು ಟ್ರೇಡನ್ನು ಮಾಡಿ ಎಲ್ಲಿವರೆಗೂ ಬರುವಂಥ ಚಾನ್ಸಸ್ ಇರುತ್ತಂದ್ರೆ ಟ್ವೆಂಟಿ ಫೋರ್ ತೌಸಂಡ್ ನೈನ್ ಸಿಕ್ಸ್ಟಿವರೆಗೂ ಬರುವಂಥ ಚಾನ್ಸಸ್ ಇರುತ್ತೆ ಅಗೇನ್ ಪ್ರೈಸ್, ಓಕೆ.
ನೆಕ್ಸ್ಟ್ ಲೆವೆಲ್ ಎಲ್ಲಿ ಇರುತ್ತಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿವರೆಗೂ ಬರುವಂಥ ಚಾನ್ಸಸ್ ಇರುತ್ತೆ ನಿಫ್ಟಿಯಲ್ಲಿ. ಓಕೆ, ಈ ರೀತಿ ರಿಜೆಕ್ಷನ್ಸನ್ನು ಅಬ್ಸರ್ವ್ ಮಾಡಿ ಬೈಯಿಂಗ್ ಸೈಡ್ ಟ್ರೇಡ್ ದೊಡ್ಡದಾಗಿ ಟ್ರೇಡ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಪಾಯಿಂಟ್ಸ್ ಜಾಸ್ತಿ ಸಿಗುವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ಅನಾಲಿಸಿಸ್ನ ಮಾಡಿ ಪರ್ಫೆಕ್ಟ್ ಆಗಿ ನೀವು ಟ್ರೇಡ್ ಸೆಟಪ್ ಅನ್ನು ಮಾಡ್ಕೊಳ್ಳಿ. ಅದರ್ವೈಸ್ ಯಾವುದೇ ಕಾರಣಕ್ಕೂ ಮೊಮೆಂಟಮ್ ಬರ್ತಾ ಇದೆ ಅಂತೇಳಿ ಟ್ರೇಡನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಓಕೆನಾ? ಸೊ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿ ಸಿಕ್ಸ್ ಮಂತ್ ಚಾಲೆಂಜಿಂಗ್ನ ತೊಗೊಂಡಿದ್ದೀವಿ ಯೂಟ್ಯೂಬಲ್ಲಿ ಮತ್ತು ಹಾಗೂ ಇನ್ಸ್ಟಾಗ್ರಾಮಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ವಿಡಿಯೋನ. ಸೊ ಎವ್ರಿ ಡೇ ನೋಡ್ತಾ ಇರಿ, ಹೊಸ ಹೊಸ ನಾಲೆಜನ್ನು ಗೇನ್ ಮಾಡ್ತಾ ಇರಿ. ಓಕೆ, ಈ ಥರ ಅಡ್ವಾನ್ಸ್ ನಾಲೆಜನ್ನು ಎವ್ರಿ ಪ್ರತಿಯೊಬ್ಬ ನಮ್ಮ ಟ್ರೇಡರ್ ಕಲಿಬೇಕಾಗತ್ತೆ. ಯಾಕಂದರೆ ಸಕ್ಸಸ್ಫುಲ್ ಆಗಿ ಟ್ರೇಡನ್ನು ಮಾಡಬೇಕಂದ್ರೆ ಈ ಥರ ಅನಾಲಿಸಿಸ್ನ ಮಾಡೋದನ್ನು ಮೊದಲು ಕಲಿಬೇಕಾಗತ್ತೆ. ಓಕೆ, ಈ ಥರ ಕಲ್ತ್ಕೊಳ್ಳಿ, ಆರಾಮಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡು ಮಾಡ್ಬೋದು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ.